ಈಗ ಸುದೀಪ್ ಅವರು ಹೇಳಿದಂತ ಒಂದು ಮಾತು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಅತಿ ಹೆಚ್ಚಾಗಿ ಅಭಿಮಾನಿಗಳನ್ನ ಗಳಿಸುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆ ಅಂತಂದಾಗ ವ್ಯಕ್ತಿತ್ವಗಳ ಆಟ, ಗಿಲ್ಲಿ ನಟನ ಸೀಕ್ರೆಟ್ ಅನ್ನ ಸಂಪೂರ್ಣವಾಗಿ ಬಿಚ್ಚಿಡುವಂತ ಕೆಲಸವನ್ನ ಇಲ್ಲಿ ಸುದೀಪ್ ಅವರು ಮಾಡಿದ್ರ. ಗಿಲ್ಲಿ ಅವರ ಹಾಸ್ಯ ಮಾಡಲು ಹೋಗಿ ಲಯ ತಪ್ಪಿದ್ರು. ಊಟದ ವಿಷಯ ಆಗಿರ್ಬೋದು, ಉಗ್ರ ಮಂಜು ಅವರ ಮದುವೆ ವಿಚಾರ ಆಗಿರ್ಬೋದು, ಗಿಲ್ಲಿ ನಾಲಿಗೆ ಹರಿಬಿಟ್ಟು ಅನ್ನುವಂಥದ್ದು ಸಾಕಷ್ಟು ಟೀಕೆಗಳು ಕೂಡ ಎದುರಿಸುವಂತ ಕೆಲಸವನ್ನ ಮಾಡ್ತಾರೆ. ಏಳು ತಿಂಗಳ ಹಿಂದೆ ಗಿಲ್ಲಿ ಜೊತೆ ಒಪ್ಪಂದ ಆಗಿತ್ತು. ಬಿಗ್ ಬಾಸ್ ಅನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ತಾನೇ ನಾನೇ ಬೆಟ್ರು, ನಾನೇ ಚೆನ್ನಾಗಿ ಆಡ್ತಾ ಇದ್ದೀನಿ ಅನ್ನುವಂತ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಗಿಲ್ಲಿ. ಗಿಲ್ಲಿಯನ್ನ ಸೋಲಿಸೋದಕ್ಕೋಸ್ಕರನೇ ಅಂತಾನೆ ಇಲ್ಲಿ ಏನಾದ್ರೂ ರಜತ್ನ ಕಳಿಸ್ಬಿಟ್ರಾ? ಹಲೋ ನಮಸ್ಕಾರ, Rebel TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಬಹಳ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಸಾಕಷ್ಟು ಅದ್ಭುತವಾಗಿ ತನ್ನದೇ ಆದಂತ ಛಾಪವನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚಾಗಿ ಅಭಿಮಾನಿಗಳನ್ನ ಗಳಿಸುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅವರ ಆಟದಲ್ಲಿ ಸಾಕಷ್ಟು ಏರಿಳಿತಗಳು ಕೂಡ ಇರುವಂತದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಬಿಗ್ ಬಾಸ್ ಮನೆ ಅಂತಂದಾಗ ವ್ಯಕ್ತಿತ್ವಗಳ ಆಟ, ಈ ವ್ಯಕ್ತಿತ್ವಗಳ ಆಟದಲ್ಲಿ ಒಂದಿಷ್ಟು ಏರಿಳಿತ ಸಹಜವಾಗಿ ಇದ್ದೇ ಇದೆ. ಅವರು ಕಳೆದ ವಾರ ಸಾಕಷ್ಟು ತೊಂದರೆಯನ್ನ ಅನುಭವಿಸಿದ್ರು. ಯಾಕಂದ್ರೆ ಇದೇ ಕಾರಣಕ್ಕೆ ಮನೆ ಬಂದಂತ ಸ್ಪರ್ಧಿಗಳು ಮನೆಗೆ ಬಂದವರಲ್ಲಿ ಗಿಲ್ಲಿಯನ್ನ ಒಂದಿಷ್ಟು ಎದುರಾಕೊಳ್ತಾರೆ, ಸಾಕಷ್ಟು ಕುಡ್ಬಾರ್ ಕಾಟಗಳನ್ನ ಕೊಡ್ತಾರೆ, ಸಾಕಷ್ಟು ರೀತಿಯಾದಂಥ ಒಂದಿಷ್ಟು ಹೀಯಾಳಿಸುವಂತ ಕೆಲಸ ಆಗುತ್ತೆ ಅಲ್ಲಿ ಏನು ಅನ್ನುವಂಥ ಲೆಕ್ಕಾಚಾರ. ಈಗ ಇವೆಲ್ಲವೂ ಕೂಡ ಆದ ನಂತರ ಈಗ ಮನೆಗೆ ಬಂದವರು ಗಿಲ್ಲಿ ಎದುರಾಕೊಂಡು ಒಂದಿಷ್ಟು ಇದರಿಂದ ಅವರು ಸಾಕಷ್ಟು ಅನುಭವವನ್ನ ಅನುಭವಿಸ್ತಾರಲ್ಲ. ಈಗ ಕಿಚ್ಚ ಸುದೀಪ್ ಅವರಿಂದ ಒಂದಿಷ್ಟು ಕ್ಲಾಸು ಕೂಡ ತೆಗೆದುಕೊಳ್ತಾರೆ. ಅತಿಥಿಗಳ ಅತಿರೇಕ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಕಿಚ್ಚ ಸುದೀಪ್ ಅವರು ಕೂಡ ಸಿಡಿದೇಳುವಂತ ಕೆಲಸವನ್ನ ಮಾಡ್ತಾರೆ. ಈಗ ಸುದೀಪ್ ಅವರು ಹೇಳಿದಂತ ಒಂದು ಮಾತು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಹಾಗಾದ್ರೆ ಏನ್ ಮಾತದು, ಏನ್ ಕತೆ ಅಂತಂದ್ರೆ, ಗಿಲ್ಲಿ ನಟನ ಸೀಕ್ರೆಟ್ ಅನ್ನ ಸಂಪೂರ್ಣವಾಗಿ ಬಿಚ್ಚಿಡುವಂತ ಕೆಲಸವನ್ನ ಇಲ್ಲಿ ಸುದೀಪ್ ಅವರು ಮಾಡಿದ್ರ? ಈ ರೀತಿಯಾದಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಗಿಲ್ಲಿ ಅವರ ಹಾಸ್ಯ ಮಾಡಲು ಹೋಗಿ ಲಯ ತಪ್ಪಿದ್ರು. ಈ ವಿಷಯ ಸಾಕಷ್ಟು ಚರ್ಚೆ ಕೂಡ ಹುಟ್ಟು ಹಾಕುವಂತ ಕೆಲಸವನ್ನ ಮಾಡ್ತು. ಊಟದ ವಿಷಯ ಆಗಿರ್ಬೋದು, ಉಗ್ರ ಮಂಜು ಅವರ ಮದುವೆ ವಿಚಾರ ಆಗಿರ್ಬೋದು, ಗಿಲ್ಲಿ ನಾಲಿಗೆ ಹರಿಬಿಟ್ಟು ಅನ್ನುವಂಥದ್ದು ಸಾಕಷ್ಟು ಟೀಕೆಗಳು ಕೂಡ ಎದುರಿಸುವಂತ ಕೆಲಸವನ್ನ ಮಾಡ್ತಾರೆ. ಈ ವಿಷಯದಲ್ಲಿ ಸುದೀಪ್ ಅವರು ಕೂಡ ಪಾಠ ಹೇಳುವಂಥದ್ದು ಒಂದು ಮಾತನ್ನ ಸಹಜವಾಗಿ ಹೇಳ್ತಾರೆ. ಆ ಮಾತಿನ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಂತ ಸಂದರ್ಭದಲ್ಲೇ ಬಿಗ್ ಬಾಸ್ನವರು ಮೊದಲು ನಿಮ್ಮ ಜೊತೆ ಅಲ್ವೇ ಒಪ್ಪಂದ ಮಾಡಿಕೊಂಡಿದ್ದು ಅಂತ ಸುದೀಪ್ ಅವರು ಹೇಳ್ತಾರೆ. ಸೊ ಈ ಹೇಳಿದಂತ ಒಂದು ಮಾತು ಇದೆಯಲ್ಲ, ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸ ಆಗಿದೆ. ಏನಪ್ಪಾ ಅಂತಂದ್ರೆ, ಇದೇ ಗಿಲ್ಲಿ ನಟನ ವಿಚಾರ ಅಂತಂದಾಗ ಸೆಲೆಕ್ಟ್ ಮಾಡುವಂತ ಸಂದರ್ಭದಲ್ಲಿ ಯಾರ ಜೊತೆ ಯಾವ ರೀತಿಯಾಗಿ ವರ್ತಿಸಬೇಕು, ಯಾವ ರೀತಿಯಾಗಿ ಮಾತಾಡಬೇಕು, ಯಾಕಂತಂದ್ರೆ ಈ ಕಮೆಂಟ್ಗಳನ್ನ ಹಾಕುವುದರ ಜೊತೆಗೆ ಆಗಿರ್ಬೋದು, ಈ ಸೆಲೆಕ್ಟ್ ಮಾಡುವಂತ ಸಂದರ್ಭದಲ್ಲಿ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ರೀತಿಯಾಗಿ ಗಿಲ್ಲಿಗೆ ಮೊದಲೇ ಗೊತ್ತಿತ್ತು. ಹಾಗಾದ್ರೆ ಯಾರ, ಯಾವಾಗ, ಹೆಂಗೆ, ಏನ್ ಕತೆ ಅನ್ನುವಂಥದ್ದು ಸಂಪೂರ್ಣವಾಗಿ ಗಿಲ್ಲಿಗೆ ಗೊತ್ತಿತ್ತಾ ಅನ್ನುವಂಥ ಒಂದಿಷ್ಟು ಚರ್ಚೆ ಸಹಜವಾಗಿ ಹುಟ್ಕೊಳ್ತಾ ಇದೆ. ಯಾಕಂದ್ರೆ ಬಿಗ್ ಬಾಸ್ನವರು ಮೊದಲು ನಿಮ್ಮ ಜೊತೆ ಅಲ್ವೇ ಒಪ್ಪಂದ ಮಾಡಿಕೊಂಡಿದ್ದು ಅನ್ನುವಂಥ ಮಾತು ಸುದೀಪ್ ಅವರು ಹೇಳ್ತಿದ್ದ ಹಾಗೆ ಸಾಕಷ್ಟು ಬೇರೆ ರೀತಿಯಾದಂಥ ಒಂದಿಷ್ಟು ಚರ್ಚೆ ಆರಂಭ ಆಗಿದೆ. ಅದು ಯಾವಾಗ ಎಂಬ ಮಾಹಿತಿಗಳು ಕೂಡ ಎಲ್ಲರಿಗೂ ಕೂಡ ಅಚ್ಚರಿಯ ಆಯಿತು. ನೋಡಿ, ಫೆಬ್ರವರಿ ಅಲ್ವಾ ನಿಮಗೆ ಬಿಗ್ ಬಾಸ್ ನಿಮ್ಮ ಜೊತೆ ಒಪ್ಪಂದ ಮಾಡಿಕೊಂಡಿದ್ದು ಅಲ್ವಾ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ಮಾತು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇರುವಂಥದ್ದು. ನೀವು ಉತ್ತಮವಾಗಿ ಆಡ್ತೀರಿ ಅಂದ್ರೆ ಬಿಗ್ ಬಾಸ್ಗೆ ಸಮಸ್ಯೆ ಏನು ಅಂತ ಎಂದು ಸುದೀಪ್ ಅವರು ಗಿಲ್ಲಿಗೆ ಒಂದಿಷ್ಟು ಪ್ರಶ್ನೆಯನ್ನ ಮಾಡ್ತಾರೆ. ಈ ಪ್ರಶ್ನೆ ಸಾಕಷ್ಟು ಚರ್ಚೆಯನ್ನ ಹುಟ್ಟು ಹಾಕುವಂತ ಕೆಲಸ ಮಾಡ್ತಾ ಇದೆ. ಏಳು ತಿಂಗಳ ಹಿಂದೆ ಗಿಲ್ಲಿ ಜೊತೆ ಒಪ್ಪಂದ ಆಗಿತ್ತು. ಈ ಕಾರಣದಿಂದಲೇ ಗಿಲ್ಲಿ ಅವರು ಇದಕ್ಕೆ ಬೇಕಾದಂತ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರು ಅಂತ ಅನೇಕರು ಹೇಳ್ತಾ ಇದ್ದಾರೆ. ನೋಡಿ, ಫೆಬ್ರವರಿಯಲ್ಲಿ ಒಂದ್ ಕಡೆ ಸೆಲೆಕ್ಟ್ ಆಗಿದ್ದು ಗೊತ್ತಾಗಿದೆ, ಬಿಗ್ ಬಾಸ್ ಮನೆಗೆ ನಾನು ಹೋಗ್ತೀನಿ ಅನ್ನುವಂಥದ್ದು ಲೆಕ್ಕಾಚಾರದಲ್ಲಿ ಇದ್ದಂತ ಗಿಲ್ಲಿ ಸಿಕ್ಕಾಪಟ್ಟೆ ಬೇರೆ ಬೇರೆ ರೀತಿಯಾಗಿ, ಸೊ ಯಾಕಂದ್ರೆ ಎಲ್ಲ ಎಪಿಸೋಡ್ಗಳನ್ನ ಗಮನಿಸಿರ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಹೆಂಗಿರಬೇಕು, ಏನ್ ಕತೆ, ಯಾವ ಆಟಗಳನ್ನ ಹಿಂಗ ಆಡಬೇಕು, ಸೊ ಕ್ಯಾಮ್ರಾ ಮುಂದೆ ಏನ್ ಮಾತಾಡಬೇಕು. ಯಾಕಂದ್ರೆ ಈ ಅಟೆನ್ಷನ್ ಸೀಕರ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಗಿಲ್ಲಿ ಒಂದ್ ಕಡೆ ನೋಡ್ತಾ ಹೋದ್ರೆ ಸಾಮಾಜಿಕ ಜಾಲತಾಣದಲ್ಲಿ ತನ್ನದೇ ಆದಂತ ಛಾಪವನ್ನ ಮೂಡಿಸುವ ಮೂಲಕ ಆ ವೇದಿಕೆ ಹತ್ತುವುದಕ್ಕೆ ಈಗ ರೆಡಿ ಆಗ್ಬಿಟ್ಟಿದ್ರು. ಸೊ ಬಿಗ್ ಬಾಸ್ಗೆ ಹೋದಂತ ಸಂದರ್ಭದಲ್ಲಿ ಈ ಏಳು ತಿಂಗಳ ಹಿಂದೆ ಗಿಲ್ಲಿ ಜೊತೆ ಒಂದಿಷ್ಟು ಒಪ್ಪಂದ ಆಗಿತ್ತು. ಇದೇ ಕಾರಣದಿಂದಲೇ ಗಿಲ್ಲಿ ಅವರು ಇದಕ್ಕೆ ಬೇಕಾದಂತ ಎಲ್ಲಾ ತಯಾರಿಗಳನ್ನ ಕೂಡ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ನೋಡಿ, ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಸಿನಿಮಾ ಡೈಲಾಗ್ಗಳನ್ನ ಹೇಳ್ತಾ ಇದ್ದಾರೆ. ಕೆ ಜಿ ಎಫ್ ಹಾಗೂ ಸೂರ್ಯವಂಶದ ಸಿನಿಮಾ ಡೈಲಾಗ್ಗಳನ್ನ ಅವರು ಹೇಳ್ತಾ ಇದ್ದಾರೆ. ಇದಕ್ಕೆ ಅವರು ಕಳೆದ ಏಳು ತಿಂಗಳಿಂದ ಪ್ರಿಪರೇಷನ್ ಮಾಡಿಕೊಂಡಿದ್ದಾರೆ ಅಂತ ಅನೇಕರು ಒಂದ್ ಕಡೆ ಭಾವಿಸ್ತಾ ಇದ್ದಾರೆ. ಯಾಕಂದ್ರೆ ಸ್ಪಾಟಿನೆಸ್ ಆಗಿ ಒಂದ್ ಕಡೆ ಡೈಲಾಗ್ ಹೇಳ್ತಾರೆ, ಅದು ಬೇರೆ ವಿಚಾರ. ಆದರೆ ಈ K G F cinema dialogue ಆಗಿರ್ಬೋದು, ಸೂರ್ಯವಂಶದ ಸಿನಿಮಾ ಆಗಿರ್ಬೋದು, ಇವೆಲ್ಲವೂ ಕೂಡ ನೋಡ್ತಾ ಹೋದ್ರೆ ಕಳೆದ ಏಳು ತಿಂಗಳಿನಿಂದ ಬಿಗ್ ಬಾಸ್ ಮನೆಗೆ ಕಂಟೆಂಟ್ ಯಾವ ರೀತಿಯಾಗಿ ಕೊಡಬೇಕು, ಜನರಿಗೆ ಯಾವ ರೀತಿಯಾಗಿ ಮನೋರಂಜನೆ ಕೊಡಬೇಕು, ಜನರಿಗೋಸ್ಕರ ಜನರು ನನ್ನನ್ನು ಹೆಂಗೆ ಒಪ್ಕೊಳ್ತಾರೆ, ಯಾರನ್ನ ಟಾಂಗಿಲಿ ಹೇಳಿದ್ರೆ, ಅದರ ಜೊತೆಗೆ ಯಾರನ್ನ ಒಂದಿಷ್ಟು ವಿಚಾರದ ಬಗ್ಗೆ ಮಾತಾಡಿದ್ರೆ, ಯಾವ ವ್ಯಕ್ತಿ ಬಗ್ಗೆ ನಾನು ಮಾತಾಡಿದ್ರೆ ಜನ ನನ್ನನ್ನು ಹೆಂಗೆ ಸ್ವೀಕಾರ ಮಾಡ್ತಾರೆ ಅನ್ನುವಂಥದ್ದು ಸಂಪೂರ್ಣವಾಗಿ ಗಿಲ್ಲಿಗೆ ಅರ್ಥ ಆಗಿತ್ತು ಅಂತ ಅನ್ಕೋತೀನಿ. ಯಾಕಂದ್ರೆ ಬಿಗ್ ಬಾಸ್ ಅನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ತಾನೇ ನಾನೇ ಬೆಟ್ರು, ನಾನೇ ಚೆನ್ನಾಗಿ ಆಡ್ತಾ ಇದ್ದೀನಿ ಅನ್ನುವಂಥ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಗಿಲ್ಲಿ. ಸೊ ಏಳು ತಿಂಗಳಿಂದ ಪ್ರಿಪರೇಷನ್ ಮಾಡಿಕೊಂಡಂತ ಗಿಲ್ಲಿ ಇದೀಗ ಅನೇಕರು ಒಂದಿಷ್ಟು ಆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡ್ರಿ, ಈ ರೀತಿಯಾಗಿ ರೆಡಿಯಾಗಿ ಹೋಗ್ಬಿಟ್ಟಿದ್ದ, ಹಾಗೆ ಮಾಡಿದ್ರು ತಪ್ಪೇನಿದೆ ಎಂಬುದು ಗಿಲ್ಲಿ ಅಭಿಮಾನಿಗಳ ಒಂದಿಷ್ಟು ಪ್ರಶ್ನೆ. ಏನ್ರಿ ಪ್ರಿಪರೇಷನ್ ಆಗಿ ಹೋಗಿದ್ದಕ್ಕೆ ಅದಕ್ಕೇನು ತಪ್ಪೇನಿದೆ? ಅಂತಿಮವಾಗಿ ಬಿಗ್ ಬಾಸ್ ವಿನ್ ಆಗೋದು ಮುಖ್ಯ ಅಲ್ವಾ, ಅದಕ್ಕೆ ಗಿಲ್ಲಿ ಬೇಕಾದಂಥ ಸಿದ್ಧತೆ ಮಾಡ್ಕೊಂಡಿದ್ದಾನೆ ಅಷ್ಟೇ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಹದಿನಾಲ್ಕು ಜನ, ಹದಿನೆಂಟು ಜನ, ಹತ್ತೊಂಬತ್ತು ಜನ ಏನು ಹೋಗಿರ್ತಾರಲ್ಲ, ಪ್ರತಿ ವಾರನೂ ಒಬ್ಬೊಬ್ಬೊಬ್ಬರನ್ನ ಕಳಿಸ್ತಾ ಇರ್ತಾರೆ. ಯಾಕೆಂದ್ರೆ ಪಕ್ಕದಲ್ಲಿ ಕೂತವ್ರನ್ನ ಮುಂದಿನ ವಾರ ಕಳಿಸ್ಬೋದು ಅಥವಾ ನಾವೇ ಮುಂದಿನ ವಾರ ಹೋಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಟ್ಟು ಬಿಗ್ ಬಾಸ್ ಮನೆಯಲ್ಲಿ ಏನು ಕಪ್ಪು ನಮ್ಮದಾಗಬೇಕು.
ಕಪ್ಪು ನಾವು ಗೆಲ್ಲಬೇಕು, ಈ ಸೀಸನ್ನ ವಿನ್ನರ್ ನಾವು ಆಗಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರು ತನ್ನದೇ ಆದಂಥ ಸ್ಟ್ರಾಟರ್ಜಿ ಮೂಲಕ ಆಡ್ತಾ ಇದ್ದಾರೆ. ಹೋದ್ ಸಾರಿ ಗ್ರೇ ಏರಿಯಾ ಅಂತಂದ್ರು, ಆ ಏರಿಯಾ ಅಂತಂದ್ರು, ಈ ಏರಿಯಾ ಅಂತಂದ್ರು, ಮಾಸ್ಟರ್ ಅಂತಂದ್ರು, ಏನು ಮತ್ತೊಂದು ಕಡೆ ಹಂಗೆ ಹಿಂಗೆ ಎಲ್ಲವೂ ಕೂಡ ಹೇಳಿದ್ರಪ್ಪ. ಆದರೆ ಈ ಬಾರಿ ಒಂದು ಕಡೆ ಗಮನಿಸ್ತಾ ಇದ್ದರೆ ಒಂದು ಕಡೆ ಅನುಮಾನ ಬರ್ತಾ ಇರುವಂಥದ್ದು ರಜತ್ ಮತ್ತೆ ಇಲ್ಲಿ ಚೈತ್ರಾ ಕುಂದಾಪುರ್ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಟ್ಟಿದ್ದಾರಲ್ಲ, ಎಲ್ಲಿ ಇಲ್ಲಿ ಗಿಲ್ಲಿಯನ್ನ ಸೋಲಿಸುವುದಕ್ಕೆ ಒಂದು ರೀತಿಯಾಗಿ ಎಂಟ್ರಿಯನ್ನ ಕೊಟ್ಟಿದ್ದಾರಾ, ಅಥವಾ ಈ ಗಿಲ್ಲಿನ ಒಂದು ರೀತಿಯಾಗಿ ಗೆಲ್ಲಿಸಬಾರ್ದು ಅನ್ನುವಂಥ ಕಾರಣದಿಂದಾಗಿ ಏನಾದರೂ ಇವರನ್ನ ಒಳಗೆ ಬಿಟ್ಟಿದ್ದಾರೆ? ಯಾಕಂದ್ರೆ ಬೇರೆಯವರಿಗೆ ಅವಕಾಶವನ್ನ ಕೊಡಬಹುದಾಗಿತ್ತು. ಹೋದ ಸಾರಿನೂ ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ರಜತ್ ಎಂಟ್ರಿ ಕೊಟ್ಟಿದ್ದ, ಒಂದ್ ಕಡೆ ಸಿಕ್ಕಾಪಟ್ಟೆ ಹವಾ ಮಾಡ ಕ್ರಿಯೇಟ್ ಮಾಡಿದ, ಅದ್ರ ಜೊತೆಗೆ ಹದಿನಾಲ್ಕು ಜನಕ್ಕೂ ಕೂಡ ತಾಯ್ತ ಕೆಟ್ಟುವಂತ ಕೆಲಸವನ್ನ ಮಾಡಿದ. ಅವೆಲ್ಲವೂ ಕೂಡ ಆದ ನಂತರ ಇದೀಗ ಈ ಸೀಸನ್ ಅಲ್ಲೂ ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಾರೆ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಬೇರೆ ಬೇರೆ ಜನಗಳಿದ್ದಾರಪ್ಪ, ಅವರಿಗೂ ಕೂಡ ಒಂದು ಅವಕಾಶವನ್ನ ಕೊಡಬಹುದಾಗಿತ್ತು. ಯಾಕೆ ಅವಕಾಶವನ್ನ ಕೊಡೋದಕ್ಕೆ ಬಿಗ್ ಬಾಸ್ ಒಂದ್ ಕಡೆ ಹಿಂದೆ ಮುಂದೆ ಯೋಚನೆ ಮಾಡ್ತು? ಅಥವಾ ಇಲ್ಲಿ ಗಿಲ್ಲಿಯನ್ನ ಸೋಲಿಸೋದಕ್ಕೋಸ್ಕರನೇ ಅಂತಾನೆ ಇಲ್ಲಿ ಏನಾದ್ರೂ ರಜತ್ನ ಕಳಿಸ್ಬಿಟ್ರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕಂತಂದ್ರೆ ಒನ್ ಮ್ಯಾನ್ ಶೋ ರೀತಿಯಾಗಿ ಆಡ್ತಾ ಇರುವಂತ ಗಿಲ್ಲಿ ವಿರುದ್ಧ ಎಲ್ಲಿ ಷಡ್ಯಂತ್ರ ಆರಂಭ ಆಗಿದೆಯಾ ಅನ್ನುವಂಥ ಅನುಮಾನ ಇದೀಗ ಮೂಡ್ತಾ ಇರುವಂಥದ್ದು. ಯಾಕಂದ್ರೆ ರಜತ್ ಇದ್ರೇನೆ ಮಾತ್ರ ಒಂದು ರೀತಿಯಾಗಿ ಕಾಂಪಿಟೇಟರ, ಇಷ್ಟ ಅಂದ್ರೆ ಇಷ್ಟು ದಿನಗಳ ಕಾಲ ಯಾರಿಗೂ ಕೂಡ ಗಿಲ್ಲಿಗೆ ಕಾಂಪಿಟೇಟರ್ ಇರ್ಲಿಲ್ವಾ, ಕಾಂಪಿಟೇಷನ್ ಕೊಡೋದಕ್ಕೆ ಯಾವ ವ್ಯಕ್ತಿಯೂ ಕೂಡ ಇರ್ಲಿಲ್ವಾ, ಹಾಗಾದ್ರೆ ರಜತ್ನ ಇವ್ರು ಕಳ್ಸಿದ್ರ ಅನ್ನುವಂಥ ಅನುಮಾನವೂ ಕೂಡ ಮೂಡ್ತಾ ಇದೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೋ, ಏನ್ ಕತೆನೋ. ಸೊ ಒಟ್ನಲ್ಲಿ ಸೀಕ್ರೆಟ್ ವಿಚಾರವನ್ನ ಬಿಚ್ಚಿಟ್ಟಿರುವಂಥದ್ದು ಕಿಚ್ಚ ಸುದೀಪ್ ಅವರು. ಒಂದು ಕಡೆ ಏಳು ತಿಂಗಳ ಹಿಂದೆ ಒಂದು ಕಡೆ ಒಪ್ಪಂದ ಆಗಿರುವಂಥ ವಿಚಾರ ಆಗಿರ್ಬೋದು, ಗಿಲ್ಲಿ ಯಾವ ರೀತಿಯಾಗಿ ಮನೆಯಲ್ಲಿ ಇರಬೇಕಾಗಿತ್ತು, ಏನ್ ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಆ, ಸುದೀಪ್ ಅವರು ಒಂದಿಷ್ಟು ಒಂದು ಪ್ರಶ್ನೆಯಿಂದಾಗಿ ನೂರ ಎಂಟು ಆಲೋಚನೆಗಳು, ನೂರ ಎಂಟು ಚರ್ಚೆ ನಡೀತಾ ಇದೆ. ಇದೆಲ್ಲದಕ್ಕೂ ಕೂಡ ಒಂದು ರೀತಿಯಾಗಿ ಗಿಲ್ಲಿನ ಉತ್ತರ ಕೊಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ REBEL TV.